ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದ ಕೇಸ್ ಅಂದ್ರೆ ರಾಮೇಶ್ವರಂ ಬಾಂಬ್ ಬ್ಲಾಸ್ಟ್ ಕೇಸ್. ಇಡ್ಲಿ ತಿನ್ನೋ ನೆಪದಲ್ಲಿ ಬಾಂಬ್ ಇಟ್ಟು ಸ್ಫೋಟಿಸಿದ್ದ. ಇಂದು ಶಂಕಿತರನ್ನ ಕೆಫೆಗೆ ಕರೆತಂದ NIA team ಸ್ಥಳ ಮಹಜರು ಮಾಡಿದೆ. ಅಲ್ಲದೆ ಮಸೀದಿಯೊಂದರ ಬಳಿ ಕೂಡ ಕರ್ಕೊಂಡು ಹೋಗಿದ್ರು.
ದಿನಾಂಕ ಮಾರ್ಚ್ 1, 2024. ಸಮಯ ಬೆಳಗ್ಗೆ 11:12 ಸುಮಾರು. ಬೆಂಗಳೂರಿನ IT ಸಿಟಿಯ ITPL ಬಳಿಯ ರಾಮೇಶ್ವರಂ ಕೆಫೆಯಲ್ಲಿ ಭಾರೀ ಸ್ಫೋಟವೊಂದು ಸಂಭವಿಸಿತ್ತು. ಇಡ್ಲಿ ತಿನ್ನೋ ನೆಪದಲ್ಲಿ ಕೆಫೆಗೆ ಬಂದಿದ್ದ ಶಂಕಿತ ಉಗ್ರ ಬ್ಲಾಕ್ ಬ್ಯಾಗ್ನಲ್ಲಿ ಬಾಂಬ್ ತಂದಿಟ್ಟು ಬ್ಲಾಸ್ಟ್ ಮಾಡಿದ್ದ. ಆ ಬಾಂಬರ್ನನ್ನ ಅರೆಸ್ಟ್ ಮಾಡಿದ್ದ NIA team ಇವತ್ತು ಆರೋಪಿಯನ್ನ ಕೆಫೆಗೆ ಕರೆತಂದಿತ್ತು. ರಾಮೇಶ್ವರಂ ಕೆಫೆಯಲ್ಲಿ ಸ್ಥಳ ಮಹಜರು. NIA ಮುಂದೆ ಕ್ರೈಮ್ ಸೀನ್ ರೀಕ್ರಿಯೇಟ್ ಮಾಡಿದ ಶಂಕಿತ ಉಗ್ರ. ಪ್ರಕರಣ ಸಂಬಂಧ ಐವರನ್ನ ಬಂಧಿಸಿದ್ದ NIA ಅಧಿಕಾರಿಗಳಿಗೆ ಈ ಬಾಂಬರ್ ಮುಸಾವಿರ್ ಹುಸೇನ್ ಶಾಜೀಬ್ ಮುಖ್ಯ ಆರೋಪಿ. ಇವತ್ತು ಬೆಳಗ್ಗೆ 6:30 ಸುಮಾರಿಗೆ ಶಂಕಿತ ಉಗ್ರ ಮುಸಾವಿರ್ನನ್ನ ಕರೆತಂದಿದ್ದ NIA team ಕೆಫೆಯಲ್ಲಿ 5.5 ತಾಸುಗಳ ಕಾಲ ಸ್ಥಳ ಮಹಜರು ಮಾಡಿಸಿದೆ. ಈ ವೇಳೆ ಮಾರ್ಚ್ 1ನೇ ತಾರೀಕು ನಡೆದಿದ್ದ ಕ್ರೈಮ್ ಸೀನ್ ಅನ್ನ ಶಂಕಿತನಿಂದ ಅಧಿಕಾರಿಗಳು ರೀಕ್ರಿಯೇಟ್ ಮಾಡಿಸಿದ್ರು. ಅವತ್ತು ಧರಿಸಿದ್ದ colour shirt, pant, cap, glass ತರಹದ ಬಟ್ಟೆಯನ್ನ ಧರಿಸಿದ್ದ ಶಂಕಿತ ಉಗ್ರನಿಂದ ಸೀನ್ ಟು ಸೀನ್ ರೀಕ್ರಿಯೇಟ್ ಮಾಡಿಸಿದ್ರು. ಬಸ್ ಸ್ಟಾಪ್ಗೆ ಎಷ್ಟೊತ್ತಿಗೆ ಬಂದ, ಕೆಫೆಯೊಳಗೆ ಎಷ್ಟೊತ್ತಿಗೆ ಹೋದ, ಯಾವ ರೀತಿ ನಡೆದುಕೊಂಡು ಹೋದ, ಬ್ಯಾಗ್ ಹಾಕಿಕೊಂಡು ಎಲ್ಲೆಲ್ಲಿ ಸುತ್ತಾಡಿದ, ಯಾವ ರೀತಿ ಇಡ್ಲಿ ಆರ್ಡರ್ ಮಾಡಿದ್ದ, ಬಾಂಬ್ ಇಟ್ಟ ಸ್ಥಳದಲ್ಲಿ ಹೇಗೆ ಬ್ಯಾಗ್ ಇಟ್ಟಿದ್ದ, ಅಲ್ಲಿಂದ ಎಷ್ಟೊತ್ತಿಗೆ ಹೋಗಿದ್ದ ಎಂದು ಎಲ್ಲ ಸೀನನ್ನ ರೀಕ್ರಿಯೇಟ್ ಮಾಡಿಸಿದ NIA ಅಧಿಕಾರಿಗಳು 4-5 ಬಾರಿ ಮರುಸೃಷ್ಟಿ ಮಾಡಿಸಿ ಪ್ರತಿ ಹೆಜ್ಜೆಯನ್ನು ಮಾರ್ಕ್ ಮಾಡಿ ವಿಡಿಯೋ ಶೂಟ್ ಮಾಡಿಕೊಂಡ್ರು. ಅದಾದ ನಂತರ ಸರಿಯಾಗಿ ಮಧ್ಯಾಹ್ನ 12 ಗಂಟೆಗೆ ಶಂಕಿತ ಉಗ್ರನನ್ನ ಕೆಫೆಯಿಂದ ಹುಡಿ ಸರ್ಕಲ್ ಬಳಿಯ ಮಸೀದಿಗೆ ಕರೆದೊಯ್ದು ಅಧಿಕಾರಿಗಳು ಅಲ್ಲೂ ಕೂಡ 2 ತಾಸು ಮಹಜರು ಮಾಡಿದ್ರು. ಬಾಂಬ್ ಬ್ಲಾಸ್ಟ್ ಮಾಡಿ ಎಸ್ಕೇಪ್ ಆಗಿದ್ದ ಮುಸಾವಿರ್ ಸೀದಾ ಮಸೀದಿ ಬಳಿ ಹೋಗಿದ್ದವನೇ ಅಲ್ಲಿ ಬಟ್ಟೆ ಬದಲಿಸಿ ಟೀ ಶರ್ಟ್ ಹಾಕಿಕೊಂಡು ಎಸ್ಕೇಪ್ ಆಗಿದ್ದ. ತನಿಖೆ ವೇಳೆ ಈ ವಿಚಾರ ಪತ್ತೆ ಮಾಡಿದ್ದ NIA team ಆತನನ್ನ ಮಸೀದಿ ಬಳಿ 50ರಿಂದ 60 ಮೀಟರ್ ಓಡಾಡಿಸಿ ಸ್ಥಳದಲ್ಲಿ ಮಹಜರು ನಡೆಸಿದ್ರು. ಅಲ್ಲಿಯೂ ಸೀನ್ ರೀಕ್ರಿಯೇಟ್ ಮಾಡಿಸಿದ್ದ NIA team ಶಂಕಿತನ ಹೆಜ್ಜೆ ಹೆಜ್ಜೆಯನ್ನ ಮಾರ್ಕ್ ಮಾಡಿ ವಿಡಿಯೋಗ್ರಫಿ ಮಾಡಿಕೊಂಡ್ರು. ಮಧ್ಯಾಹ್ನ 2 ಗಂಟೆಯವರೆಗೂ ಮಸೀದಿ ಬಳಿ ಮಹಜರು ನಡೆಸಿದ NIA ನಂತರ ಆತನನ್ನ ಮತ್ತೆ ರಾಮೇಶ್ವರಂ ಕೆಫೆಗೆ ಕರೆದೊಯ್ದಿದ್ರು.
ಈ ಕೇಸ್ನಲ್ಲಿ ಪ್ರಮುಖ ಸ್ಥಳಗಳು ಅಂದ್ರೆ ಕೆಫೆ ಮತ್ತು ಮಸೀದಿ. ಈ ಎರಡೂ ಸ್ಥಳಗಳಲ್ಲಿ ಪಿನ್ ಟು ಪಿನ್ ಸ್ಥಳ ಮಹಜರು ಮಾಡಿಸಿ ವಿಡಿಯೋಗ್ರಫಿ ಮಾಡಿಕೊಂಡಿರೋ ಎನ್ಐಎ ಟೀಮ್ ಅದನ್ನ ಡಾಕ್ಯುಮೆಂಟ್ ಮಾಡಿ ಕೋರ್ಟ್ಗೆ ಸಬ್ಮಿಟ್ ಮಾಡಲಿದೆ. ಈಗಾಗಲೇ ಕೇಸನ್ನ ತನಿಖೆಗೆ ಕೈಗೆತ್ತಿಕೊಂಡು 5 ತಿಂಗಳಾಯಿತು. ಕೆಲ ದಿನಗಳಲ್ಲಿ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಸಲಿರೋ ಎನ್ಐಎ ಇವತ್ತಿನ ಸ್ಥಳ ಮಹಜರನ್ನ ಪ್ರಮುಖ ಸಾಕ್ಷ್ಯ ಅಂತ ಉಲ್ಲೇಖ ಮಾಡಲಿದೆ. ಇದು ಶಂಕಿತನಿಗೆ ಶಿಕ್ಷೆ ಕೊಡಿಸುವಲ್ಲಿ ಮಹತ್ವದ ಪಾತ್ರ ವಹಿಸಲಿದೆ. Vishwanath Harihara, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.